ನಾನು ಯಾವ ಸಿಚುವೇಶನಲ್ಲಿ ಇದ್ದೆ ಅಂತ ಹೇಳಿದ್ರೆ, ಸಿನಿಮಾನ ಕಂಪ್ಲೀಟ್ ಮಾಡೋಕ್ಕಾಗುತ್ತೋ ಆಗಲ್ವೋ ಅನ್ನೋ ಥರ ಸಿಚುವೇಶನಲ್ಲಿದ್ದೆ. ಇದೇ ಲಾಸ್ಟ್ ಇಯರು ಸಿನಿಮಾ ಸ್ಟಾಪ್ ಮಾಡೋಣ, ಎಷ್ಟಾಗಿದೆಯೋ ಅಷ್ಟು ಬಿಟ್ಬೇಡ ಅಂತ ಸ್ಟಾಪ್ ಮಾಡಿದ್ದೆ. ಏನೋ ಅಮ್ಮನವರು ದಯ ತೋರ್ಬಿಟ್ಟು ನನಗೆ 1.5 ಕೋಟಿ 2 ಕೋಟಿವರೆಗೂ ದುಡ್ಡು ಬಂತು ನನಗೆ. ಅದು ಅನ್ಎಕ್ಸ್ಪೆಕ್ಟೆಡ್. ನಾನು ಇದನ್ನು ಪ್ರೀವಿಯಸ್ ಯಾವುದೋ ಒಂದು ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ದೀನಿ, ಅಂದರೆ ಯಾರೋ ಇಂಟರ್ವ್ಯೂಲ್ಲೂ ಕೂಡ ಹೇಳಿದ್ದೀನಿ. ಒಂದು 2 ಕೋಟಿ ರೂಪಾಯಿ ಯಾರು ಕರೆದ್ಬಿಟ್ಟು ಕೊಡ್ತಾರೆ. ನನ್ನ ಫ್ರೆಂಡ್ ಇಲ್ಲೇ ಇದ್ದಾರೆ, ಅನಿಲ್ ಅಂತ, ಗುಂಡ್ ಅನಿಲ್, ಹನಿ ಹನಿ ಅಂತ ಇದ್ದಾರೆ.
ಈಗೆಲ್ಲ ಕ್ಯಾಮ್ರಾ ಅವ್ರ ಕಡೆ ಶಿಫ್ಟ್ ಆಗುತ್ತೆ, ಅದು ಯಾರದು ಫ್ರೆಂಡು ಅಂತ.
ಅವ್ರು ಕರೆದ್ಬಿಟ್ಟು ನನಗೆ ಒಂದು 40 ಲಕ್ಷ ಕೊಟ್ಟರು ಒಂದ್ಸತಿ. ಆಮೇಲೆ ನನ್ನ ಹತ್ರ ದುಡ್ಡಿದೆ ಬೇಕಾ ಅಂತ. ಆಮೇಲೆ ನನ್ನ ಫ್ರೆಂಡ್ ಕಿರಣ್ ಅವರೊಂದು 30 ಲಕ್ಷ ಕೊಟ್ಟರು. ಹಿಂಗೆ ನನ್ನ ಸ್ನೇಹಿತರು ಇಲ್ಲಿ ಶಶಿ ಅಂತ ಬಂದಿದ್ದಾರೆ, ಅವರೊಂದು 35 ಲಕ್ಷ ಕೊಟ್ಟರು. ಹಾಂ ಹಾಂ ಹೌದೌದು, ತುಂಬ ಒಳ್ಳೆ ಫ್ರೆಂಡ್ಸು, ತುಂಬ ಒಳ್ಳೆ ಫ್ರೆಂಡ್ಸು.
ಒಳ್ಳೊಳ್ಳೆ ಫ್ರೆಂಡ್ಸ್ ಇಟ್ಟಿದ್ದೀರಾ ಸರ್ ನೀವು.
ಈಗ ಇವರೆಲ್ಲ ದುಡ್ಡು ಕೊಟ್ಟಿದ್ದಕ್ಕೆ ನನ್ನ ಸಿನಿಮಾ ಕಂಪ್ಲೀಟ್ ಆಗಿದ್ದು. ಸುಮಾರು ಆಲ್ಮೋಸ್ಟ್ ನಾನು ಒಂದು 5 ಕೋಟಿ ಹಾಕ್ಬಿಟ್ಟು ಆಲ್ರೆಡಿ ಸಿನಿಮಾ ನಿಲ್ಲಿಸ್ಬಿಟ್ಟಿದ್ದೆ, ಬಿಟ್ಬೇಡ ಆ ಸಿನಿಮಾನ ಅಂತ. ಎಲ್ಲರೂ ಸಣ್ಣ ಪುಟ್ಟ ಅಮೌಂಟ್ ಕೊಟ್ಟಿದ್ದಾರೆ. ನಮ್ಮ ಮಧುಸೂದನ್ ಅವರಾಗಿರ್ಬೋದು, ಚಂದ್ರಕುಮಾರ್ ಅವರಾಗಿರ್ಬೋದು, ಎಲ್ಲರೂ ಇದ್ದಾರೆ, ತುಂಬ ಜನ ಇದ್ದಾರೆ. ಲಿಸ್ಟು ತುಂಬ ದೊಡ್ಡ ಲಿಸ್ಟು, ಅದು ಹೇಳೋದಕ್ಕಾಗಲ್ಲ. ಇವತ್ತು ಸಿನಿಮಾ ಈ ಮಟ್ಟಕ್ಕೆಲ್ಲ ಬಂದಿದೆ ಅಂತ ಹೇಳಿದ್ರೆ, ನಾನು ಸತ್ಯವಾಗ್ಲೂ ನಾವೇನು ವರ್ಕ್ ಮಾಡಿಲ್ಲ, ಎಲ್ಲ ಅಮ್ಮನವ್ರು ಮಾಡಿಸಿರೋದಷ್ಟೇ. ಇಲ್ಲಿ ನಾವೇನು ಮಾಡೋಕ್ಕಾಗಿಲ್ಲ. ನಾನು ನಿನ್ಸ್ಬಿಟ್ಟಿದ್ದೆ ಸಿನಿಮಾನ, ಲಿಟ್ರಲಿ ನಿನ್ಸ್ಬಿಟ್ಟಿದ್ದೆ. ನಿನ್ಸ್ಬಿಟ್ಟು ನಾನು 3 ವರ್ಷದ ಮೇಲೆ ಆಯಿತು, 4 ವರ್ಷ ಆಯಿತು, 4 ವರ್ಷ ಆಯಿತು ಸಿನಿಮಾ ಸ್ಟಾರ್ಟ್ ಮಾಡಿ. ನನ್ನ ಕೈಲಿ ಆಗಲ್ಲಪ್ಪ, ಈ ಸಿನಿಮಾ ಇಂಡಸ್ಟ್ರಿನ ಬೇಡ, ಒಂದಕ್ಕೆ ಡಬಲ್ ಆಗ್ತಾಯಿತ್ತು ಎಲ್ಲ ಬಜೆಟು. ಎಷ್ಟು ಡಬಲ್ ಆಗ್ತಾಯಿತ್ತು ಅಂತ ಹೇಳಿದ್ರೆ, ನಾನು ಇವತ್ತು 30 ಲಕ್ಷ ಬೇಕು ಅಂತ ಅಂದ್ಕೊಂಡು ಏನೋ ಸ್ಟಾರ್ಟ್ ಮಾಡಿದ್ರೆ ಅದು 50-60 ಲಕ್ಷ ಆಗ್ತಾಯಿತ್ತು. ಕಾಂಪ್ರಮೈಸ್ ಆಗಬಾರ್ದು, ಸಿನಿಮಾ ಮಾಡಬೇಕು ಅಂದ್ರೆ ಕಾಂಪ್ರಮೈಸ್ ಆಗಬಾರ್ದು. ಇವಾಗ ಸಾಂಗ್ ಮಾಡ್ತಾ ಇದೀವಾ, 30 ಲಕ್ಷ ಆಗುತ್ತಾ, ಓಕೆ 30 ಲಕ್ಷ ರೆಡಿ, 30 ಲಕ್ಷ, ಅದಕ್ಕೆ 30 ಲಕ್ಷ ಆಗ್ತಾರಲ್ಲ, ಮತ್ತೆ ನಾನು ಎಲ್ಲರಿಗೂ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಅಡ್ಜಸ್ಟ್ ಮಾಡ್ತಾ ಇದ್ದು. ಬರೀ ಹಿಂಗೆ ಮುಗಿಸ್ಬಿಟ್ವಿ ಸಿನಿಮಾನ. ಹೆಂಗೋ ಅದು ಅಮ್ಮನವ್ರ ಕೃಪೆಯಿಂದ ಮುಗ್ದೈತಿ ಇವತ್ತು ಸಿನಿಮಾ, ಚೆನ್ನಾಗಿ ಬಂದಿದೆ. ನಾವಂತೂ ಸತ್ಯವಾಗ್ಲೂ ನಾನಂತೂ ಏನು ಮಾಡಿಲ್ಲ ಸರ್, ಎಲ್ಲ ಮಾಡಿಸಿರೋದು ಅಮ್ಮನವರನ್ನೇ. ಅಮ್ಮನವ್ರು ಅಂದರೆ ದೇವಿ, ಎಲ್ಲರಿಗೂ ಸುಪ್ರೀಂ ಗಾಡೆಸಸ್. ಅವ್ರಿಲ್ಲ ಅಂದ್ರೆ ಎಲ್ಲ ಮ್ಯಾಜಿಕ್ ಆಯಿತು ನನ್ನ ಲೈಫಲ್ಲಿ. ಅದನ್ನು ನಾನು ಹೇಳಲೇಬೇಕು ಇವತ್ತು. ಚಾಮುಂಡೇಶ್ವರಿ ಅಂತಾನೆ ಅಲ್ಲ ಸರ್, ಅಮ್ಮನವರು ಅಂತ ಹೇಳಿದ್ರೆ ಎಲ್ಲರೂ ಅವರೇ, ಲಕ್ಷ್ಮೀನೂ ಅವರೇ, ಸರಸ್ವತಿನೂ ಅವರೇ, ಚಾಮುಂಡೇಶ್ವರಿ ಎಲ್ಲ ಅವರೇ. ಅದು ಬಿಡಿ, ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡೋದು ಬೇಡ. ಅವರಿಂದನೇ ಸರ್ ಆಗಿದ್ದು. ನಾನು ಹೇಳ್ದಲ್ಲ ಸರ್, ನನ್ನ ಹತ್ರ ನನಗೆ ನಾನು ಕಾರ್ EMI ಕಟ್ಟೋದಕ್ಕೂ ದುಡ್ಡಿರಲಿಲ್ಲ. ಫುಲ್ಲು ನನಗೆ ಏನು ಮಾಡೋಕ್ಕೆ ಆಗ್ತಿರಲಿಲ್ಲ. ನನ್ನ ಪಾಕೆಟಲ್ಲಿ 5,000 ಇರಲಿಲ್ಲ. ಆ ಟೈಮಲ್ಲಿ ನಾನು ಏನೋ ಗೊತ್ತಿಲ್ಲ, ಯಾರೋ ನಮ್ಮ ಮಂಜುನಾಥ್ ಅಂತ ನಮ್ಮ ಇಲ್ಲೇ ಇದ್ದಾರೆ, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಯಾರನ್ನೋ ಭೇಟಿ ಮಾಡಿಸಿದ್ರು. ಆ ಭೇಟಿ ಮಾಡಿಸಾದ್ಮೇಲೆ ಅವರು ನಂಗೆ ದೀಕ್ಷೆ ಕೊಟ್ಟರು, ರಾಜಯೋಗ ದೀಕ್ಷೆ ಅಂತ. ಬೆಳಗ್ಗೆ 3:30 ಎದ್ಬಿಟ್ಟು ಪೂಜೆ ಮಾಡಬೇಕು, 8 ಗಂಟೆವರೆಗೂ ಅದನ್ನು ಪೂಜೆ ಮಾಡಬೇಕು. ಅದು ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ನನಗೆಲ್ಲ ಓಪನ್ ಆಗಿ ಸ್ಟಾರ್ಟ್ ಆಯಿತು. ಒಂದು ಹೋಮ ಮಾಡಿಸ್ವಿ, ಟಕ್ ಅಂತ ಇವರೆಲ್ಲ ಅವಾಗಲೇ ಫೋನ್ ಮಾಡಿ ಸರ್. ಆ ಹೋಮ ಮಾಡಿಸ್ದೆ, ಎಲ್ಲರೂ ಫೋನ್ ಮಾಡಿದ್ರು, ನಮ್ಮ ಮನೆ ಫೋನ್ ಮಾಡಿದ್ರು, ಎಲ್ಲರೂ ದುಡ್ಡು ಬೇಕಾ ದುಡ್ಡು ಬೇಕಂತ ಫೋನ್ ಮಾಡಿದ್ರು. ಆಟೋಮೆಟಿಕ್ಕಾಗಿ ನಂಗೆ ದುಡ್ಡು ಬಂದ್ಬಿಡ್ತು. ಒಂದು 2 ಕೋಟಿವರೆಗೂ ಬಂದ್ಬಿಟ್ಟು ಸಿನಿಮಾ ಮುಗಿಸ್ಬಿಟ್ಟೆ ನಾನು. ಹಾಂ, ಕೊಡ್ತೀನಿ, ಏನಿಲ್ಲ ಜಕ್ಕಾರೆಡ್ಡಿ ಅಂತ. ಓ, ದೀಕ್ಷೆ ಕೊಟ್ಟರೆ ಅದು ಮಾಡಬೇಕು. ಅವರು ದೀಕ್ಷೆ ಕೊಟ್ಟಿದ ತಕ್ಷಣ ಎಲ್ಲ ಆಗಲ್ಲ, ಅದನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಮಾಡಿದಾಗ ಅದು ವರ್ಕೌಟ್ ಆಗುತ್ತೆ. ಎಲ್ಲರೂ ಹೇಳ್ತಾರೆ ದೇವ್ರು ನಂಬಲ್ಲ, ದಿಂಡ್ರು ನಂಬಲ್ಲ ಅಂತ. ನಾನು ಅಷ್ಟೊಂದು ನಂಬ್ತಾ ಇರಲ್ಲ, ಇಜ್ಜು ಅದನ್ನೆಲ್ಲ ನಂಬ್ತಾ ಇರಲಿಲ್ಲ. ಇದಾದ್ಮೇಲೆ ನನ್ನ ಲೈಫಲ್ಲಿ ಆಗಿರೋ ಮ್ಯಾಜಿಕ್ಕಿಗೆ ನಾನು ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದು.